Hi friends, good evening, welcome back to Dimple Queen Sujata vlog. ನೋಡ್ರಿ, ಇವತ್ತು ನಾನು ಕಿಚನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಯಾಕಪ್ಪ ಅಂದ್ರೆ ಇವತ್ತು ಒಂದು ರೆಸಿಪಿ ಶೇರ್ ಮಾಡೋದಿತ್ತು ನಿಮಗೆಲ್ಲ. ಸೊ ಅದಕ್ಕಾಗಿ ನಾನು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಏನು ರೆಸಿಪಿ ಮಾಡಾಕತ್ತೀನಪ್ಪ ಅಂದ್ರೆ ಇವತ್ತು ಬಡದ ವಡಿ. ಹೌದ್ರಿ, ಇವತ್ತು ನಾನು ಬಡದ ವಡಿ ರೆಸಿಪಿನ ಮಾಡಾಕ ಪ್ರಿಪೇರ್ ಮಾಡಾತೀನಿ. ಬಟ್ ಇದು ರೆಸಿಪಿ ನಾಳೆ ಬೆಳಿಗ್ಗೆ ತಿನ್ನಾಕ ಸಿಗ್ತೈತಿ. ಬಟ್ ಈಗನ ರೆಡಿ ಮಾಡಿ ಇಡೋದಿರ್ತೈತಿ ಹಿಟ್ಟು. ಸೊ ಹಂಗೂ ಹಿಂಗೂ ಮಾಡಾಕತ್ತಿದ್ದೆ ಅಲ್ಲ, ಅದನ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತಂದು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೇನಿ ನೋಡ್ರಿ. ಬರ್ರಿ, ಇನ್ನು ಇದನ್ನು ಯಾವ ಥರ ಮಾಡ್ತಾರೆ ಅಂತಂದು ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಮತ್ತು ಎಲ್ಲಾನು ನಾನು ಕೆಳಗಡೆನೆ ಇಟ್ಕೊಂಡು ರೆಸಿಪಿ ಸ್ಟಾರ್ಟ್ ಮಾಡೇನಿ. ಯಾಕಂದ್ರೆ ಮುಂಜಾನೆಯಿಂದ ಸಿಕ್ಕಾಪಟ್ಟೆ ಕೆಲಸ ಆಗೈತಿ. ಸೊ ನಿಂತು ಮಾಡುವಷ್ಟು ಪೇಷನ್ಸ್ ಇಲ್ಲ ಅಂತಂದು ಎಲ್ಲ ತಳಗ ಇಟ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ. ಬಡದ ಬಡಿ ನಮ್ಮ ಕಡೆ ನಾವು ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ನಿಮ್ಮ ಮನೆಯೊಳಗೆ ನೀವು ಯಾವ ರೀತಿ ಮಾಡ್ತೀರಿ ಅಂತಂದು ನಿಮ್ಮ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನನ್ನ ಕಡೆ ಪರಾತ ಸ್ವಲ್ಪ ಸಣ್ಣದಿತ್ತು, ಸೊ ಅದಕ್ಕೆ ನಾನು ದೊಡ್ಡದ ಬಾಳ್ಗಿ ಒಳಗನ ಹಿಟ್ಟು ಕಲ್ಸಾಕಂತಂದು ತೊಗೊಂಡೇನಿ. ನೋಡ್ತಿರ್ಬೋದು ನೀವು. ಇನ್ನು ಈ ಬಡದ ವಡಿಗೆ ಹಿಟ್ಟು ಹೆಂಗೆ ಪ್ರಿಪೇರ್ ಮಾಡೋದಪ್ಪ ಅಂದ್ರೆ ಮೊದ್ಲನ ಗಿರಣಿಗೆ ಹಾಕ್ಸೋದಿರ್ತೈತ್ರಿ. ಹೌದು, ಕೆಲವೊಬ್ಬರು ಮನೆಯೊಳಗಿರೋ ಹಿಟ್ಟನ್ನು ತೊಗೊಂಡು ಪ್ರಿಪೇರ್ ಮಾಡ್ತಾರೆ. ಬಟ್ ನಾವು ಮೊದ್ಲನ ಗಿರಣಿಗೆ ಹಾಕಿಸ್ತೀವಿ. ಏನೇನಪ್ಪ ಅಂದ್ರೆ ಗೋಧಿ ಒಂದು ಸ್ವಲ್ಪ ಗೋಧಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಗಿರಣಿಗೆ ಕೊಡ್ಬೇಕು. ಮೆಜರ್ಮೆಂಟ್ ಅಂತ ಏನಿಲ್ಲ. ಈಗ ನೀವು 1 ಕೆಜಿ ಗೋಧಿ ಹಾಕಿದ್ರೆ ಒಂದು ಹಾಫ್ ಕಪ್ನಷ್ಟು ಕಡಲೆಬೇಳೆ, ಒಂದು ಹಾಫ್ ಕಪ್ನಷ್ಟು ಉದ್ದಿನಬೇಳೆ ಹಾಕಿ ಗಿರಣಿಗೆ ಹಾಕಿಸಿ ಹಿಟ್ಟು ರೆಡಿ ಇಡ್ಬೇಕು ನೋಡ್ರಿ. ಆ ಥರ ಮಾಡಿಸಿರೋ ಹಿಟ್ಟು ಇದು ನಮ್ದು ವಡೆ ಮಾಡುವಂಥ ಹಿಟ್ಟು ಇರ್ತೈತಿ. ಬರೀ ಇದಕ್ಕೆ ನೆಕ್ಸ್ಟ್ ಏನೇನು ಆ್ಯಡ್ ಮಾಡ್ಬೇಕಂತಂದು ನಾನು ತೋರಿಸ್ಕೊಡ್ತೇನೆ ನಿಮ್ಗೆ. ಏನು ತಿನ್ನತ್ತೀರಿ ಸರ್?
ದ್ರಾಕ್ಷಿ.
ದ್ರಾಕ್ಷಿ. ಇದು ಬಡದ ವಡಿ ರೆಸಿಪಿ ಆಲ್ಮೋಸ್ಟ್ ನನ್ನ ಮಗನ ಸಂಬಂಧ ಮಾಡೋ ಹಂಗಾಗೈತೆ ನೋಡ್ರಿ. ಯಾಕಂದ್ರೆ ಭಾಳ ದಿನದ ಬೇಡಿಕೆ ಒಂದು, ನನಗೆ ಇದನ್ನು ಮಾಡಿಕೊಡು ಮಾಡಿಕೊಡು ಅಂತಂದು ಸಿಕ್ಕಾಪಟ್ಟೆ ಜಗಳ ಮಾಡಿದ 3-4 ದಿನದಿಂದ. ಸೊ ಇವತ್ತು ಇಲ್ಲಿ ಮಾಡೋ ಮಠ ಹೋಗೋಲ್ಲ, ಇಲ್ಲಿ ಕುಂತಾನ ನೋಡ್ರಿ. ಏನು ಬೇಕಾಗೈತೆ ನಿಂಗೆ?
ವಡ.
ವಡ ಬೇಕಾ? ಯಾಕೆ?
ತಿನ್ನಾಕ.
ತಿನ್ನಾಕ ಬೇಕು. ಹಂಗೆ ಸ್ಪೆಷಲ್ ಸ್ಪೆಷಲ್ ಕೇಳ್ತಾನೆ ತಿನ್ನಾಕ. ದಿನಾ ರೊಟ್ಟಿ ಚಪಾತಿ ಹೋಗೋದಿಲ್ಲ, ವಡಿ, ದೋಸೆ, ಪಡ್ಡು ಇಂಥದ್ದು ಕೇಳ್ತಾನೆ. ಸಾಧ್ಯ ಆದಾಗ ನಾನು ಮಾಡ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಈಗ ನನ್ನ ಜೊತೆ ಕಂಪ್ನಿ ಕೊಡಕ್ಕೆ ಇಲ್ಲೇ ಕುಂತಾನೆ. ಬರ್ರಿ, ಇನ್ಯಾಕೆ ತಡ ಮಾಡೋದು, ರೆಸಿಪಿ ಸ್ಟಾರ್ಟ್ ಮಾಡೋಣ. ಸೊ ಇದು ಗಿರಣಿಗೆ ಹಾಕ್ಸಿರೋ ಹಿಟ್ಟು ಜಾರಡಿ ಹಿಡ್ಕೊಂಡು ಇಟ್ಟೇನಿ.
ನಾನು ಹೆಲ್ಪ್ ಮಾಡಿದ್ದು ನಮ್ಮ ಮಮ್ಮಿಗೆ.
ಈಗ ಇದಕ್ಕೆ ಏನು ಮಾಡೋದೈತಪ್ಪ ಅಂದ್ರೆ ಸ್ವಲ್ಪ ನಾವು ಜೋಳದ ಹಿಟ್ಟು ಹಾಕೊಳ್ಳೋದಿರ್ತೈತ್ರಿ. ಗಿರ್ನಿಗೆ ಏನು ಹಿಟ್ಟು ಹಾಕಿಸಿಟ್ಟಿರ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಜೋಳದ ಹಿಟ್ಟು.
ಸ್ವಲ್ಪ ಗೋಧಿ ಹಿಟ್ಟು ಮತ್ತು ವಾಪಸ್ ಗೋಧಿ ಹಿಟ್ಟಿನಾಗ ಹಾಕ್ಸಿರ್ತೈತಿ, ಇನ್ನೊಂದು ಸ್ವಲ್ಪ ಮೆತ್ತಗಾಗಲಿ ಅಂತಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತೇನೆ. ಎಲ್ಲ ನಾ ಜರಡಿ ಹಿಡ್ಕೊಂಡೇನಿ, ನಿಮ್ಗೆ ವಿಡಿಯೋ ಭಾಳ ಲೆಂದಿ ಆಗ್ತೈತಿ ಎಲ್ಲ ಮಾಡ್ಕೊಂಡು ಕುಂತ್ರಂತಂದು. ಸೊ ಆ ಹಿಟ್ಟಿಗೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಹಾಕಿದೆ. ನೆಕ್ಸ್ಟ್ ಮೈದಾ ಹಿಟ್ಟು ಒಂದು ಸ್ವಲ್ಪ ಹಾಕ್ತೇನೆ. ಮೈದಾ ಹಿಟ್ಟೊಂದೇ ಜರಡಿ ಹಿಡ್ಕೊಂಡಿಲ್ಲ, ಇವೆಲ್ಲ ಹಿಡ್ಕೊಂಡೆ. ಸೊ ಅದನ್ನು ಒಂದು ಸ್ವಲ್ಪ ಈಗ ಜರಡಿ ಹಾಕ್ತೇನೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲಾರು ನನಗಿದು ರೆಸಿಪಿ ಖರೆ ಹೇಳ್ಬೇಕಂದ್ರೆ ನಾನು ಮದ್ವೆ ಆದಾಗ ಈ ರೆಸಿಪಿ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನನ್ನ ತವ್ರ ಮನೆ ಕಡೆ ಅಷ್ಟಾಗಿ ಹೆಚ್ಚಾಗಿ ಮಾಡಂಗಿಲ್ಲ. ಮೀನ್ಸ್ ಆ ಕಡೆ ಬೇರೆ ಜನ ಎಲ್ಲ ಮಾಡ್ಬೋದು, ನಮ್ಮ ಮನೆಯೊಳಗೆ ನಾವು ಜಾಸ್ತಿ ಮಾಡಲ್ಲ. ಅಲ್ಲಿ ನಮ್ಮ ಮನೆಯೊಳಗೆಲ್ಲ ಸಿಕ್ಕಾಪಟ್ಟೆ ಬರೀ ಬಜ್ಜಿ ಒಂದು ಮಾಡ್ತೇವೆ ನಾವು. ಬಡದ ವಡಿ ರೆಸಿಪಿ ನನಗೆ ಇಲ್ಲೇನ ಸಿಕ್ಕಿದ್ದು ನೋಡ್ರಿ. ನನ್ನ ಗಂಡನ ಮನೆಗೆ ಬಂದ್ಮೇಲೆನ ನಾನು ಬಡದ ವಡಿ ರೆಸಿಪಿಯನ್ನು ಕಲ್ತಿದ್ದೆ.
ಅದು ನಾನು ಹೇಳಿದ್ದು.
ಹ್ಞೂ, ನೀ ಹೇಳಿದ್ದು. ನಮ್ಮ ಅತ್ತಿಯವರಿಂದ ಕಲಿತೆ ನೋಡ್ರಿ ಈ ರೆಸಿಪಿ. ನಮ್ಮ ಅತ್ತಿ ಮಾಡ್ತಿದ್ರೆ ಈಗ ನಾ ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನ ನಾದ್ಕೊಳಕತ್ತೀನಿ. ಯಾಕಪ್ಪ ಅಂತಂದ್ರೆ ಇದು ಒಬ್ಬರದು ಬೇಡಿಕೆ ಐತಿ. ಯಾರ್ದಂದ್ರೆ ನನ್ನ ಜೊತೆ ಕೆಲಸ ಮಾಡೋರು ಒಬ್ರು ಪ್ರೆಗ್ನೆಂಟ್ ಇದ್ದಾರೆ. ಸೊ ಅಕ್ಕ ನಂಗೆ ನಿಮ್ಮದು ಮನೆ ಕಡೆಯಿಂದ ಏನಾರ ಸ್ಪೆಷಲ್ ಮಾಡ್ಕೊಂಬಂದು ಕೊಡು ಅಂತಂದು ಹೇಳಿದ್ರೆ, ಸೊ ಅಕ್ಕಿಗೂ ಆಯಿತು. ಮತ್ತು ಇವನು ಭಾಳ ದಿನ ಆತು ಕೇಳಾಕತ್ತಂತಂದು ರೆಸಿಪಿನ ಇವತ್ತು ಜಾಸ್ತಿ ಕ್ವಾಂಟಿಟಿ ಒಳಗನ ಮಾಡಾಕತ್ತೇನೆ ನಾನು. ನೋಡ್ರಿ, ಇದಕ್ಕೆ ನಾನು ಏನೇನು ಹಾಕಿದೆ ಅಂದರೆ ಗಿರ್ನಿಗೆ ಹಾಕ್ಸಿರೋ ಹಿಟ್ಟು, ಮತ್ತು ವಾಪಸ್ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು. ಈಗ ಇದಕ್ಕೆ ಉಪ್ಪು ಹಾಕಾತೀನಿ.
1-2 ಚಮಚ ಉಪ್ಪು ಹಾಕಬೇಕು.
ಕ್ವಾಂಟಿಟಿ ಭಾಳ ಐತಿ, ಸೊ ನಾನು ಉಪ್ಪು ಕಣ್ಣಳತಿನ ಹಾಕಾತೇನಿ, ಮೆಜರ್ಮೆಂಟ್ ಏನಿಲ್ಲ. ನಿಮ್ದು ಕ್ವಾಂಟಿಟಿ ಕಡಿಮೆ ಇತ್ತಂದ್ರೆ ನೀವು ನಿಮ್ದು ಎಷ್ಟು ಇರ್ತೈತಿ ಅಷ್ಟು ಹಾಕೋಬೇಕು.
3 ಚಮಚ ಉಪ್ಪು.
ಇದು ಸ್ವಲ್ಪ ಸುಮ್ಮನಿರಪ್ಪಾಜಿ. ಇದು ಹಸಿ ಖಾರ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಹಸಿಕಾಯಿನ ಚೆನ್ನಾಗಿ ಹುರಿದು ಇದಕ್ಕೆ ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಮೆಣಸಿನ್ಕಾಯಿ ಮೇಲೆ ಡಿಪೆಂಡ್ ಆಗ್ತೈತೆ ನೋಡ್ರಿ ಖಾರ. ಮೆಣಸಿನ್ಕಾಯಿ ಖಾರ ಭಾಳ ಇತ್ತಂತಂದ್ರೆ ಸ್ವಲ್ಪ ಕಡಿಮೆ ಹಾಕ್ರಿ. ನಿಮ್ಮ ಮನೆಯೊಳಗೆ ಖಾರ ತಿನ್ನೋರು ಇದ್ರಂದ್ರೆ ಹಾಕ್ರಿ. ನಮ್ಮ ಮನೆಯೊಳಗೆ ಸ್ವಲ್ಪ ಖಾರ ಕಡಿಮೆ, ಸೊ ಸ್ವಲ್ಪ ಖಾರ ಹಾಕ್ತೇನೆ ನಾನು. ಇಷ್ಟು ಕ್ವಾಂಟಿಟಿಗೆ ಇಷ್ಟು ಖಾರ ಸಾಕಂತಂದು ಅನ್ಕೋತೇನೆ. ಮತ್ತು ಬೇಕಂದ್ರೆ ಮುಂಜಾನೆ ನೋಡ್ತೇನೆ ಖಾರ ಇನ್ನೂ ಒಂದು ಸ್ವಲ್ಪ ಆ್ಯಡ್ ಮಾಡೋದಿತ್ತಂತಂದ್ರೆ. ಉಪ್ಪು, ಖಾರ, ನೆಕ್ಸ್ಟ್ ಅರಿಶಿನ, ಜೀರಿಗೆ ಇತ್ತಂದ್ರೆ ಜೀರಿಗೆ ಹಾಕ್ರಿ, ಅಜ್ವಾನ್ ಇತ್ತಂದ್ರೆ ಅಜ್ವಾನ್ ಹಾಕ್ರಿ. ನನ್ನ ಕಡೆ ಅಜ್ವಾನ ಐತಿ, ಸೊ ನಾ ಅಜ್ವಾನ್ ಹಾಕಾತೀನಿ. ಸ್ವಲ್ಪ ಕೈಲೇ ತಿಕ್ಕಿ ಹಾಕ್ರಿ.
ಈಗನ ಇದಕ್ಕೆ ಹಾಕೋರು ಕರಿಬೇವು ಮತ್ತು ಕೊತ್ತಂಬರಿನ ಹೆಚ್ಚಿ ಸಣ್ಣದಾಗಿ ಹೆಚ್ಚಿ ಹಾಕ್ತಾರೆ. ಬಟ್ ನಾನು ಇದಕ್ಕೆ ಮುಂಜಾನೆನ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಕಾಸಿ ಹಾಕ್ತಾರೆ, ನಾನು ಎಣ್ಣೆ ಕಾಸಿ ಹಾಕ್ಬೇಕು. ಇದೆಲ್ಲ ಸ್ವಲ್ಪ ಒಂದು ಮಿಕ್ಸ್ ಕೊಡ್ತೀನಿ. ಒಂದು ಮಿಕ್ಸ್ ಕೊಟ್ಟ ತಕ್ಷಣ ಸ್ವಲ್ಪ ಎಣ್ಣೆ ಕಾಸಿ ಇದಕ್ಕೆ ಹಾಕ್ಬೇಕಾಗ್ತೈತಿ. ಸೊ ಖಾರ ಎಲ್ಲ ಹಾಕಿರ್ತೇವಲ್ಲ, ಎಲ್ಲ ಹಿಟ್ಟಿನ ಜೊತೆ ಚೆನ್ನಾಗಿ ಮಿಕ್ಸಪ್ ಆಗಬೇಕಿದೆ. ಸೊ ಈಗ ಇದಕ್ಕೆ ಒಂದು ಮಿಕ್ಸ್ ಕೊಡೋನು. ಸಾತ್ವಿಕ್ ನೋಡ್ರಿ, ಎಣ್ಣೆನ ಕಾಸ್ಕೊಂಡೇನೆ. ಸ್ವಲ್ಪ ತವಾ ಬಿಸಿ ಮಾಡಿ ಎಣ್ಣೆ ಸ್ವಲ್ಪ ಕಳ ಕಳನ್ನು ಕಾಸ್ಕೊಂಡಾದ್ಮೇಲೆ ಇಲ್ಲಿ ಹಾಕಾತೇನೆ. ಹೆಂಗೆ ಸೌಂಡ್ ಬರ್ತೈತೆ ನೋಡ್ರಿ ಈಗ ಅದು ನೋಡ್ತಿರ್ಬೋದು ನೀವು, ಕೇಳಿಸ್ತೈತೆ ಇಲ್ಲೋ ಗೊತ್ತಿಲ್ಲ. ಸೊ ಎಣ್ಣೆ ಹಾಕಿ ಆದಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಸುಡ್ತೈತಿ, ನೋಡ್ಕೊಂಡು ಮಾಡಿರಿ. ನಮ್ಮ ಸಾನ್ವಿನ್ ಪ್ರೆಗ್ನೆಂಟ್ ಇದ್ದಾಗ ನಾನು ಫಸ್ಟ್ ಟೈಮ್ ಇದೇ ರೆಸಿಪಿ ಮಾಡಿಕೊಡ್ರಿ ಅಂತ ನಮ್ಮ ಅತ್ತಿಗೆ ಕೇಳಿದ್ದೆ. ಇದ್ರ ಹೆಸರು ಅವಾಗಷ್ಟು ನನಗೆ ಗೊತ್ತಿರಲಿಲ್ಲ. ನಮ್ಮ ಮದ್ವೆಯೊಳಗೆ ನಮ್ಮ ಮನೆಯವರ ಅಕ್ಕ ಮತ್ತು ಅವ್ರ ಯಜಮಾನ್ರು ಬಂದಿದ್ರು ನಮ್ಮ ಮನೆಗೆ. ಸೊ ಅವಾಗ ಅದ ಹೊಸ್ದಾಗಿ ಮದುವೆ ಆಗಿತ್ತು ನಮ್ದು. ಅವ್ರು ಬಂದಿದ್ರು ಅಂತಂದು ಹೇಳಿ ಈ ರೆಸಿಪಿ ಮಾಡಿದ್ರು. ಈ ರೆಸಿಪಿ ಮಾಡಿದಾಗ ನನಗೆ ಯಾವಾಗ ನಾನು ಸಾನ್ವಿನ್ ಪ್ರೆಗ್ನೆಂಟ್ ಆಗಿದ್ದೆ, ಆ ಟೈಮ್ನಾಗ ನಂಗೆ ಇದು ತಿನ್ಬೇಕಂತ ಭಾಳ ಆಸೆ ಆಗಿಬಿಟ್ಟಿತ್ತು. ಸೊ ನಮ್ಮ ಅತ್ತಿಗೆ ಇದು ಬಡದ ಕೈಲೇ ಬಡದು ಮಾಡ್ತಿರಲ್ಲತ್ತಿ, ಅದನ್ನು ಮಾಡಿಕೊಡ್ರಿ ಅದನ್ನು ಮಾಡಿಕೊಡ್ರಿ ಅಂತಂದು ಹೇಳಿದ್ದೆ. ಈ ಥರ ಇದು ಬಡದ ವಡಿ ರೆಸಿಪಿ ಮೇಲೆ ಸ್ವಲ್ಪ ಏನೋ ಹೇಳ್ತೀರಿ,
ವಡ.
ಅದೇ ಅದ್ರ ಮೇಲೆ ಒಂದು ಸ್ವಲ್ಪ ಹೆವಿ ಇಷ್ಟ ಭಾಳ ಆಗ್ತೈತಿ. ಸೊ ನೋಡಿರಿ, ನಾನು ಎಣ್ಣೆ ಹಾಕಿ ಚೆಂದಾಗಿ ಒಂದು ಮಿಕ್ಸಪ್ ಕೊಟ್ಟೆ. ಈಗ ಇದಕ್ಕೆ ನಾನೊಂದು ಸ್ವಲ್ಪ ನನ್ನ ಕಡೆ ಕಸ್ತೂರಿ ಮೆಂತಿ ಅಂತಂದು ಏನು ಹೇಳ್ತೀರಿ ಅದು ಐತಿ. ಸೊ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ತೀನಿ ನಾನು. ನೋಡ್ತಿರ್ಬೋದು ನೀವು. ಈಗ ಇದನ್ನು ಕೈಲಿ ಸ್ವಲ್ಪ ಚೆನ್ನಾಗಿ ತಿಕ್ಕಿ ಹಾಕ್ತೀನಿ. ಇಷ್ಟೆಲ್ಲ ಹಾಕಿಬಿಟ್ರೆ ಇದಕ್ಕೆ ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕಿಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗಿರುವಂಥ ಸ್ವಲ್ಪ ಮೆದುವಾಗಿ ನಾದಿ ಇಡ್ಬೇಕ್ರಿ. ಮುಂಜಾನೆ ಮಠ ಫುಲ್ ನೈಟ್ ಇದನ್ನು ನೆನೆಯಾಕೆ ಬಿಡಬೇಕಾಗ್ತೈತಿ. ಸೊ ಸ್ವಲ್ಪ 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 ನೀರು ಹಾಕಿ ಹಿಟ್ಟು ಕಲಸ್ಬೇಕು ನೋಡ್ರಿ. ಯಾಕಂದ್ರೆ ನಂದು ಸ್ವಲ್ಪ ನಿಮ್ದು ಹಿಟ್ಟಿನ ಮೇಲೆ ಡಿಪೆಂಡ್ ಆಕೈತಿ. ಇದು ನಂದೊಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಐತಿ. ಸೊ ಹಿಂಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕಲಸ್ಕೊತೇನೆ. ಹಿಟ್ಟು ಭಾಳ ಐತಿ ಮತ್ತು ಒಮ್ಮಿಲೇನ ಫುಲ್ ಅಳಕಾಗ್ಬಿಡ್ತೈತಿ.
My name is Satvik.
Exam ಅದಾವ ಇಲ್ಲಿ ಸಾತ್ವಿಕ್ ನೀನು? ಸೊ ನಡಿ ಹೊರಗೆ, ನಾ ಮಾಡಿಕೊಡ್ತೇನೆ ಮುಂಜಾನೆದ್ದು. ಹೋಗಿ ಅಭ್ಯಾಸ ತೊಗೊಂಡು ಕುಂದ್ರು.
ಹೆಂಗೆ ಮಾಡ್ತೇನೆ ನಾನು?
ಈಗೇನು ಮಾಡೋದಿಲ್ಲ ಅದನ್ನು, ಮುಂಜಾನೆನ ಮಾಡೋದದು. ಈಗೇನು ನೀನು ಮಾಡಕ್ಕೆ ಕೊಡೋದೇ ಇಲ್ಲ ನಾನು. ಈಗ ಬರೀ ರೆಡಿ ಮಾಡಿಡೋದದ.
ನಂಗೆ ಏನು ಬೇಕು ನೀನು ಮಾಡ್ಕೊಡ್ತೇನೆ ನಾನು.
ಮಾಡಿಕೊಡ್ತೇನೆ ಅಂದ್ರೆ ನಾ ಈಗ ಮಾಡಿಕೊಡಲ್ಲ ಅದನ್ನು, ಬಟ್ ಮುಂಜಾನೆ ಮಾಡಿಕೊಡೋದು.
ಅಲ್ಲ, ನಿಂಗೆ ಏನು ಬೇಕದು ನಾನು
ಹೆಲ್ಪ್ ಮಾಡಕ್ಕೆ ಬಂದು ಬೇಡ, ಆತು ಮುಗೀತು.
ಹಾಂ.
ಈಗ ಹಿಟ್ಟು ಪ್ರಿಪೇರ್ ಮಾಡಿಬಿಟ್ರೆ ಮುಗೀತು, ಬೇರೆ ಏನೂ ಕೆಲಸ ಇಲ್ಲ. ಅಲ್ಲ ಅಕ್ಕ ಓದಾತಾಳಿಲ್ಲ? ಮತ್ತು ಹೂ ನೀನು ಕುಂತ್ಕೊಂಡು ಓದು.
Okay, bye friends.
Bye friends. ನಿನ್ನ ಫ್ರೆಂಡ್ಸ್ ಆದ್ರೇನು ಅವ್ರು ಎಲ್ಲರೂ ದೊಡ್ಡೋರು? ಮೊದಲೆಲ್ಲ ನಾ ಎಲ್ಲ ರೆಡಿ ಹಿಂಗೆ ಉಪ್ಪು ಖಾರ ಎಲ್ಲ ಹಾಕ್ಕೊಡ್ತಿದ್ದೆ, ನಮ್ಮ ಅತ್ತಿ ಅದನ್ನು ನಾದ್ತಿದ್ರು. ಈಗ ಅವ್ರಿಗೆ ಅಷ್ಟು ಕಸು ಇಲ್ಲ ರೀ, ನಾದು ಹಿಟ್ಟನ್ನು ನಾದು ಅಷ್ಟು ಸಹ ಅವ್ರಿಗೆ ಕಸು ಇಲ್ಲ, ಕೈ ಹೊಂದಂಗಿಲ್ಲ. ಸೊ ಈಗ ಒಂದು ಸ್ವಲ್ಪ ದಿನ ಆಗಕ್ಕೆ ಬಂತು ಎಲ್ಲ ನಾನಾ ಮಾಡ್ಕೊಳಕತ್ತೇನೆ ನೋಡ್ರಿ. ಮೊದಲಾಗಿದ್ರೆ ಅವರ ಕಲಿಸ್ತಿದ್ರು. ನಿಮ್ಗೆ ಹಿಟ್ಟು ಕಲಸೋ ಮುಂದನ ಇದು ಘಮ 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 ಅಂತಂದು ಬಂದ್ಬಿಡ್ತೈತಿ. ಇನ್ನು ಬಿಸಿ ಬಿಸಿ ವಡಿ ಜೊತೆ ಮೊಸರು ಕಾಂಬಿನೇಷನ್ ಮಸ್ತ್ ಇರ್ತೈತಿ. ಅದ್ರಾಗೂ ನಮ್ಮ ಫ್ಯಾಮಿಲಿ ಒಳಗೆ ಏನು ಮರ್ದನ್ನವ್ರ ಫ್ಯಾಮಿಲಿ ಐತಿ, ಆಲ್ಮೋಸ್ಟ್ ಎಲ್ಲರೂ ಇದನ್ನು ರೆಸಿಪಿ ಇಷ್ಟಪಡ್ತಾರಂತಂದು ಹೇಳ್ಬೋದು. ನಿಮ್ಮ ಕಡೆ ಎಲ್ಲ ಯಾವ್ಯಾವ ರೀತಿ ಮಾಡ್ತೀರಿ ರೆಸಿಪಿಗಳನ್ನು ನನಗೂ ತಿಳಿಸ್ರಿ. ನನಗೆ ಎಷ್ಟು ಗೊತ್ತೈತಿ ನಾನು ಅಷ್ಟು ರೆಸಿಪಿ ಮಾಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಗೊತ್ತಿಲ್ಲದೆ ಇರೋದನ್ನು ನಾನು ಈಗೀಗ ಕಲಿಯಾಕತ್ತೀನಿ. ನಾನು ಎಲ್ಲ ಇಲ್ಲೇ ಬಂದ ಕಲ್ತೀನಿ. ಸೊ ಸ್ವಲ್ಪ ಮೇನ್ ಮೇನ್ ಏನು ಇರ್ತೈತಿ ಅದೆಲ್ಲ ನಾನಂತ ಅವ್ರ ಮನೆಯೊಳಗೆ ಕಲ್ತಿದ್ದೆ. ಒಂದು ಸ್ವಲ್ಪ ಆಲ್ಮೋಸ್ಟ್ ಹೆಚ್ಚಾನೆಚ್ಚು ಜಾಸ್ತಿ ಒಂದು ಸ್ವಲ್ಪ ಕಲ್ತು ಬಂದಿದ್ದೆ. ಏನು ಹೇಳಿಸ್ಕೊಳ್ಳುವಷ್ಟು ಹಂಗೆ ಏನಿಲ್ಲ, ಬಟ್ ಮಾಡ್ಕೊಂಡು ಬಂದಿದ್ದೆ ಎಲ್ಲ ನಾನು. ಪದೇ ಪದೇ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಇನ್ನೂ ಎಲ್ಲ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ರೆಸಿಪಿಗಳು, ನನ್ನ ವೀಡಿಯೋಸು, ನನ್ನ ವ್ಲಾಗ್ಗಳು ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ. ಆದಷ್ಟು ನನ್ನ ಚಾನಲ ಬೆಳೆಯೋದಕ್ಕೆ ನಿಮ್ಮ ಎಲ್ಲರ ಸಹಾಯ ಸಹಕಾರ ಭಾಳ ಇಂಪಾರ್ಟೆಂಟ್ ಐತೆ ನೋಡ್ರಿ ನನಗೆ. ಸೊ ಹೆಲ್ಪ್ ಮಾಡಿರಿ. ಇಲ್ಲೊಂದು ಬವ್ವ ಬಂದು ಕುಂತೈತೆ ನೋಡ್ರಿ ಹೆಂಗೆ. ಈಗ ವಡಿ ಹಿಟ್ಟು ನಾದಿ ನಾ ಹೊರಗೆ ಹೋಗೋ ಮಟ್ಟ ಹೊರಗೆ ಹೋಗಂಗಿಲ್ಲ.
ರೆಡಿ.
ಮಮ್ಮಿ, ಹೆಲಿಕಾಪ್ಟರ್ ಸ್ಪೆಲ್ಲಿಂಗ್ ಹೇಳಿ.
ಹ್ಞೂ. ಹ್ಞೂ.
HELICOPTER.
ಹ್ಞೂ.
Helicopter. Kumar, Kumar spelling ಹೇಳಿ.
ಹ್ಞೂ.
KUMMAR.
ಹ್ಞೂ.
Kumar. Aeroplane AEROPLAIN. Aeroplane.
ಯಾವ ಎಕ್ಸಾಮ್ ಐತಪ್ಪ?
ಇಂಗ್ಲೀಷ್.
ಯಾವಾಗೈತಿ?
ನಾಡ್ದು.
ಟ್ಯೂಸ್ಡೇ.
ಹಾಂ.
ನಾಳೆ ಮಂಡೇ, ನಾಡಿದ್ದು ಟ್ಯೂಸ್ಡೇ ಇಂಗ್ಲೀಷ್ ಎಕ್ಸಾಮ್ ಐತಿ.
ಹಾಂ.
ಇವ ಇಲ್ಲಿ ನಾನು ಕೂತ್ಕೊಂತ ವಡಿ ಮಾಡಕ್ಕೆ ಕುಂತಾನ. ನಾಳೆ ಇಂಗ್ಲೀಷ್ ಎಕ್ಸಾಮ್ನಾಗ ಹೋಗಿ ವಡಿ ಹೆಂಗೆ ಮಾಡಿದೆ ಏನು ಇದನ್ನು ಬರೀತಾನೆ ನೋಡ್ರಿ.
ಇಲ್ಲ, ನಾಳೆ ಫಸ್ಟ್ ದಿನ ಓದ್ಕೋತೀನಿ. ಒಂದು ಟೈಮು ಬೇಕು ಬರಾಕ, ಹೌದಿಲ್ಲ? EVS ಹೊಸ ಟೈಮ್ ಕೊಡ್ತಾರೆ, ನಿಂಗೆ ಹೆಂಗೆ ಗೊತ್ತದ?
ನೋಡ್ರಿ, ನೀವು ಹಿಟ್ಟು ಕಲಸೋ ಮುಂದೆ ನಿಮಗೆ ಇದು ಹಿಟ್ಟಿಗೆ ಹತ್ತಂಗೆ ಇಲ್ಲ, ಕೈಗೆ ಫುಲ್ ಕ್ಲೀನ್ ಇರ್ತೈತಿ ಅಷ್ಟು. ಈಗ ಗೋಧಿ ಹಿಟ್ಟು ಕಲಸೋ ಮುಂದೆ ಸ್ವಲ್ಪ ಕೈಯೆಲ್ಲ ನಿಮ್ಗೆ ಹಿಟ್ಟು ಹಿಟ್ಟು ಹತ್ತಿ ರಾಡಿ ಆಗ್ತೈತಿ. ಬಟ್ ಇದು ಈ ಥರ ಹಂಗಲ್ಲ. ನೋಡ್ತಿರ್ಬೋದು ನೀವು ನನ್ನ ಕೈ ಎಷ್ಟು ಫುಲ್ ಕ್ಲೀನ್ ಐತೆ ಅಂತಂದು. ಹಿಟ್ಟು ನಾದ್ಕಿ ಬಂದ ತಕ್ಷಣನ ಫುಲ್ ಘಮ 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 ಅಂತೈತಿ ನೋಡ್ರಿ.
ಕೌದಿ.
ಸ್ಮೆಲ್ ಐತಿ. ಹಾಕದ ಹಾಕದ. ನೋಡ್ರಿ ಸ್ನೇಹಿತರೆ, ನಾನು ವಡೆ ಹಿಟ್ಟನ್ನು ಫುಲ್ ಪ್ರಿಪೇರ್ ಮಾಡೀನಿ. ಈಗ ಯಾವ ಥರ ಬಂದೈತೆ ಅಂತ ತೋರಿಸ್ತೇನೆ ತಡ್ರಿ. ಸ್ವಲ್ಪ ಮೆದುವಾಗಿ ನಾದ್ಕೋತೀನಿ. ಸ್ವಲ್ಪ ಹಿಟ್ಟನ್ನು ನಾವು ಹದಾನೆ ಮಾಡ್ಕೊಂಡು ನಾದ್ಬೇಕು ನೋಡ್ರಿ, ಅಂದ್ರೆ ಮುಂಜಾನೆ ವಡಿ ಮಸ್ತ್ ಬರ್ತಾವೆ. ಸುಮ್ಮನೆ ನೀರು ಹಾಕಿ ಹಂಗೆ ಮೇಲ್ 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 ಕಲಸಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ.
ನೀವು ಹೋಳಿ 15ಕ್ಕೆ ಮಾಡ್ತೀವಿ, ನಾವು ಈಗೇ ಮಾಡತ್ತೀವಿ.
ಇನ್ನು ಮುಂದೆ ನನ್ನ ಚಾನಲ್ನೊಳಗೆ ಬ್ಲಾಗ್ಗಳು ಬಹಳ ಇಂಟ್ರೆಸ್ಟಿಂಗ್ ಆಗಿ ಬರೋವಿದ್ದಾವೆ. ಯಾಕಪ್ಪ ಅಂತಂದ್ರೆ ನೆಕ್ಸ್ಟ್ ಈಗ ನನ್ನ ಮಗಳ ಬರ್ಡೇ ಸ್ಟಾರ್ಟ್ ಐತ್ರಿ. ಸೊ ಬರ್ಡೇ ಬ್ಲಾಗ್ ಬರ್ತಾವು, ಮತ್ತು ಶಾಪಿಂಗ್ ಬ್ಲಾಗ್ಗಳು ಬರ್ತಾವು, ಏನೇನು ಖರೀದಿ ಆಗ್ತೈತಿ ಅಂತಂದು.
ಮಾರ್ಚ್ 14.
ಸೊ ಯಾರು ತಪ್ಪದೇನ ಚಾನಲ್ನ ಸ್ಕಿಪ್ ಮಾಡಿ ನೋಡಕ್ಕೆ ಹೋಗಬೇಡ್ರಿ, ಚಾನಲ್ನ ತಪ್ಪದೆ ನೋಡ್ರಿ.
ಮಾರ್ಚ್ ಮಾರ್ಚ್
ಏನಪ್ಪ?
ಮಾರ್ಚ್ 14ಗೆ ನಮ್ಮ ಅಕ್ಕಂದು ಬರ್ತಡೇ, ಎಲ್ಲರೂ ಬರಬೇಕು ಅಂತ ಆದೇಶ ಇದೆ.
ನೋಡ್ರಿ ಸ್ನೇಹಿತರೆ, ನಮ್ದು ವಡಿ ಹಿಟ್ಟು ರೆಡಿ ಆಗೈತಿ. ಈಗ ಆಲ್ಮೋಸ್ಟ್ ಹತ್ತತ್ರ 1 ಕೆಜಿ ಹಿಟ್ಟು ರೆಡಿ ಮಾಡೇನಿ ನಾನು. ಸ್ವಲ್ಪ ಜಾಸ್ತಿ ನಮ್ಮ ಮನೆಯೊಳಗೆ ಇಷ್ಟಪಟ್ಟು ತಿಂತಾರೆ. ಮತ್ತು ಮಕ್ಕಳದ ಸ್ಟಡಿ ಹಾಲಿಡೇ ಅಂತಂದು ಸೂಟಿ ಐತಿ, ಸೊ ಮನೆಯೊಳಗೆ ಇರ್ತಾರೆ. ನಾನು ಕೆಲ್ಸಕ್ಕೆ ಹೋದಾಗ ಅವರಮ್ಮಗೆ ಆಗಲಿಲ್ಲ, ಏನಾರ ಕೊಡಮ್ಮ ಏನಾರ ಕೊಡಮ್ಮ ಅಂತ ಹೇಳಿ ಕಾಡಿಸ್ತಿರ್ತಾರೆ. ಸೊ ಇದನ್ನು ಮಾಡಿಟ್ಟು ಹೋದ್ನೆ ಅಂದ್ರೆ ಅಡ್ಡಾಡ್ಕೋಂತ ತಿಂತಾರೆ ಕೈಯಾಗ ಹಿಡ್ಕೊಂಡು. ಹಾಗಾಗಿ ನೋಡ್ರಿ, ಈ ಥರ ಕೈ ಮಾಡಿ ಹಿಟ್ಟಿಗೆ ಈ ಥರ ಎಲ್ಲ ಮಾಡಿ ಸ್ವಲ್ಪ ನೀರು ಚಿಮಕ್ ಹೊಡೆದಿಟ್ಟು ಮುಚ್ಚಿಟ್ಬಿಟ್ರೆ ನಮ್ಮದು ವಡಿ ಹಿಟ್ಟು ಫುಲ್ ಪ್ರಿಪೇರ್ ಆಗ್ತೈತಿ. ಇನ್ನು ಈ ಥರ ನಾದಿರೋ ಹಿಟ್ಟಿಂದ ರೆಸಿಪಿ ಯಾವ ಥರ ಬರ್ತೈತಿ ವಡಿಗಳು ಅನ್ನೋದನ್ನು ನಾನು ನಾಳೆ ನಿಮಗೆ ಶೇರ್ ಮಾಡ್ತೀನಿ. ಇದೇ ವ್ಲಾಗ್ನ ಅದನ್ನು ಕಂಟಿನ್ಯೂ ಆಗಿ ತೊಗೋತೀನಿ. ಅಲ್ಲಿವರೆಗೂ keep watching my channel. So ನಾಳೆ ಬೆಳಗ್ಗೆ ಮತ್ತು ವಡಿಯೊಂದಿಗೆ ಸಿಗೋಣ. ಬಾಯ್ ಬಾಯ್ ಫ್ರೆಂಡ್ಸ್. ನೋಡಿರಿ ಇಲ್ಲಿ ಯಾವ ಥರ ಹಿಟ್ಟು ಆಗೈತೆ ಅಂತ ತೋರಿಸ್ತೀನಿ ನಿಮ್ಗೆ. ನೋಡ್ತಿರ್ಬೋದು ನೀವು ಹಿಟ್ಟು ಯಾವ ಥರ ಆಗೈತಿ ಅಂತಂದು. ಮಸ್ತ್ ಬಂದೈತಿ ಹಿಟ್ಟು. ಸೊ ಈಗ ಇದಕ್ಕೆ ಏನು ಮಾಡಿಬಿಡೋಣ ಅಂದ್ರೆ ಒಂದು ಕ್ಯಾಪ್ ಮುಚ್ಚಿ ತೆಗೆದಿಟ್ಬಿಡೋಣ ಅಂತ ಫುಲ್ ಕವರ್ ಮಾಡಿ.
ಬಂದ್ ಮಾಡ್ಲಾ?
ಅಷ್ಟು ಫುಲ್ ಇದು ಕವರ್ ಆಗಲ್ಲ. ದೊಡ್ಡ ಪ್ಲೇಟ್ ಐತೆ ನೋಡಪ್ಪ. ಅದು ಬರಲ್ಲ, ಅದು ಬರಲ್ಲ. ಸಾಕು ನೋಡ್ರಿ, ಫುಲ್ ಕವರ್ ಮಾಡೀನಿ. ಇದನ್ನೀಗ ಎತ್ತಿ ಮುಚ್ಚಿಟ್ಬಿಡ್ತೇನೆ. ವಾಪಸ್ ನಾಳೆ ಬೆಳಗ್ಗಿನ ಬ್ಲಾಗ್ ಒಳಗೆ ಸಿಗ್ತೇನೆ. ಬಾಯ್ ಬಾಯ್.
ಬಂದು
Welcome back friends. ನೋಡಿದ್ರಿ, ನಿನ್ನೆ ನಾನು ನೈಟ್ ವಡೆ ಹಿಟ್ಟು ಕಲಸಿ ಇಟ್ಟಿದ್ದೆ. ಸೊ ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ಟಾರ್ಟ್ ಮಾಡೀವಿ ನೋಡ್ರಿ. ವಡೆ ಹಿಟ್ಟು ಕಲಸಿ ಮತ್ತೊಮ್ಮೆ ಚೆಂದಾಗಿ ನೀರು ಹಾಕಿ ಮುಂಜಾನೆ ಸ್ವಲ್ಪ ನಾದ್ಕೋಬೇಕು ನೋಡ್ರಿ. ನಾದ್ಕೊಂಡ ತಕ್ಷಣ ಈ ರೀತಿ ಆಗಿರ್ತೈತಿ ಹಿಟ್ಟೆಲ್ಲ ಫುಲ್ ನೆನೆದ. ಅದನ್ನು ಸ್ವಲ್ಪ ಕೈಗೆ ನೀರು ಹಚ್ಚಿ ಸ್ವಲ್ಪ ಹಿಟ್ಟು ತಗೊಂಡು ಕೈಗೆ ತಟ್ಟಿ ತಟ್ಟಿ ಎಣ್ಣೆ ಒಳಗೆ ಬಿಡಾಕತ್ತೈತಿ. ನನಗೆ ಇಲ್ಲೇ ನಮ್ಮ ಅತ್ತಿ ಹೆಲ್ಪ್ ಮಾಡಾಕತ್ತಾರ, ಯಾಕಂದ್ರೆ ನನಗೆ ಇನ್ನೂ ಒಬ್ಬಕಿನ ವಡಿ ಮಾಡಕ್ಕೆ ಬರಂಗಿಲ್ಲ ರೀ. ಹೌದು, ಯಾಕಂದ್ರೆ ಇದು ಮಾಡೋರ್ಗೆ ಮಾಡ್ತಾರೆ, ಬಟ್ ನನಗಿನ್ನೂ ಅಷ್ಟು ಕೈ ಕುಂತಿಲ್ಲ. ಮತ್ತು ಹಿಟ್ಟೂ ಭಾಳ ಐತಲ್ಲ, ಸೊ ಒಬ್ಬಕಿಗೆ ಆಗಂಗಿಲ್ಲ ಅಂತಂದು ನಮ್ಮ ಅತ್ತಿ ನನಗೆ ಹೆಲ್ಪ್ ಮಾಡ್ತಾರೆ. ಯಾವಾಗಿದ್ರೂ ವಡಿ ತಟ್ಟಿ ಬಿಡೋ ಕೆಲಸ ಅವ್ರದ್ದು, ಕರಿಯೋ ಕೆಲಸ ನಂದು ಇರ್ತೈತಿ ನೋಡ್ರಿ. ಹಿಂಗೆ ಆಗ್ತಿರ್ತೈತಿ. ಇನ್ನು ಮುಂದೆ ನಾನು ಅದು ಅನ್ನಕತ್ತಿದ್ದೆ ನಮ್ಮ ಅತ್ತಿಗೆ, ಇನ್ನು ಒಬ್ಬಾಕೆ ಯಾವಾಗ ಮಾಡಕ್ಕೆ ಕಲ್ಕೋತೇನನ್ರಿ ನಾನು ಅಂತಂದು. ಯಾಕವ್ವ ಸಾನ್ವಿ ಅದಾಳ ತಗೋ, ಅಷ್ಟೊತ್ತಿಗೆ ಸಾನ್ವಿ ದೊಡ್ಡಕ್ಕೆ ಆಗ್ತಾಳ, ನೀ ತಟ್ಟಿ ತಟ್ಟಿ ಬಿಡು ಅಂತಿ ಆಕಿ ಕರಿತಾಳ ಅಂತಂದು ಕಾಮಿಡಿ ಮಾಡಾಕತ್ತಿದ್ರು. ಇದೇ ಥರ ಅವ ಬೆಳಗ್ಗೆ ಎದ್ದ ತಕ್ಷಣನ ರೆಸಿಪಿ ಸ್ಟಾರ್ಟ್ ಆಗಿತ್ತು, ಮಾತುಕತೆನೂ ಸ್ಟಾರ್ಟ್ ಆಗಿತ್ತು. ನೋಡ್ತಿರ್ಬೋದು ನೀವು ನಮ್ಮ ವಡೆಗಳು ಯಾವ ರೀತಿಯಾಗಿ ಉಬ್ಬಿ ಉಬ್ಬಿ ಬರಾಕತ್ತೈತೆ ಅಂತ. ವಡಿ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಆಗಿದ್ವು ರೀ. ಒಂದು ಸತ ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ನೋಡ್ರಿ. ಒಮ್ಮೆ ನೀವು ಟ್ರೈ ಮಾಡಿದ್ರೆ ನಿಮ್ಮ ಮನೆ ಮಂದಿ ಎಲ್ಲ ಅಷ್ಟೇ ಇಷ್ಟಪಟ್ಟು ತಿಂತಾರಂತಂದು ಹೇಳ್ಬೋದು. ಇದು ಭಾಳ ದಿನದ ಮೇಲೆ ಮಾಡಿದ್ವಿ ನಾವು ವಡಿ, ಹತ್ತತ್ರ ಮಾಡಿರಲಿಲ್ಲ ಸನೇದ್ರಾಗ. ಸೊ ಭಾಳ ದಿನದ ಮೇಲೆ ಮಾಡಿದ್ವಲ್ಲ, ಹೀಗಾಗಿ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನ ಮಾಡಿದ್ದೆ. ಸ್ವಲ್ಪ ಅಲ್ಲಿ ಇಲ್ಲಿ ಕೊಡೋದೆಲ್ಲ ಇತ್ತು, ಅದಕ್ಕಾಗಿ ಸ್ವಲ್ಪ ಜಾಸ್ತಿನ ಮಾಡಿದ್ವಿ. ಮತ್ತು ನನ್ನ ಮಕ್ಕಳು ಮನೆಯೊಳಗೆ ಇರ್ತಿದ್ರಲ್ಲ, ಅವ್ರಿಗೂ ತಿನ್ನಕ್ಕೆ ಆಗ್ತೈತಿ ಅಂತಂದು ಸ್ವಲ್ಪ ಜಾಸ್ತಿನ ಮಾಡ್ಕೊಂಡೇವು ನೋಡಿರಿ. ಮುಂಜಾನೆ 7:30 8 ಗಂಟೆ ಅಂದ್ರೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂದ್ರೆ ನಾನು 9 ಗಂಟೆಗೆ ಅಂದ್ರೆ ಡ್ಯೂಟಿಗೆ ಹೋಗೋದಿರ್ತೈತ್ರಿ. ಸೊ ಅಷ್ಟ್ರೊಳಗೆ ಎಲ್ಲ ಮುಗಿಬೇಕು. ಮತ್ತು ಸ್ವಲ್ಪ ಮತ್ತೆ ಹಿಟ್ಟು ಇಟ್ಟು ಹೋದ್ರೆ ಅತ್ತಿಗೆ ಒಬ್ರಿಗೇನ ಮಾಡೋಕ್ಕಾಗಂಗಿಲ್ಲ, ಅವ್ರಿಗೂ ಕರೆಯೋದು ಮತ್ತು ಒಬ್ಬರ ಇದು ಮಾಡೋದು ಅಂದ್ರೆ ಮಾಡೋಕ್ಕಾಗಂಗಿಲ್ಲ ಅಂತಂದು. ಸೊ ಫೈನಲಿ ನೋಡಿರಿ ನಮ್ಮ ವಡೆಗಳು ಯಾವ ರೀತಿ ಬಂದಾವ ಅಂತಂದು. ಅಷ್ಟು ಮಸ್ತ್ ಅಂದ್ರೆ ಅಷ್ಟು ಮಸ್ತ್, ಟೇಸ್ಟಿನೂ ಹಂಗೆ ಬಂದಿದ್ವು ರೀ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿದ್ವು. ಸೊ ನೀವು ಒಂದು ಸತಿ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ ಫ್ರೆಂಡ್ಸ್ ಅಂತಂದು ಹೇಳ್ತೀನಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊತೀನಿ. ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಸೊ ಇನ್ನೂ ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತಂದು ಹೇಳ್ಕೊಂಡು ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ ನೋಡಿ friends. Meet you on next blog. Bye bye.